ಹಾಯ್ ಫ್ರೆಂಡ್ಸ್, ಇತ್ತೀಚೆಗಂತೂ ತುಂಬ ಸ್ಮಾರ್ಟ್ಫೋನ್ ಬಿಡುಗಡೆ ಆಗ್ತಿದೆ. ಆದರೆ ನೀವು ಸ್ಮಾರ್ಟ್ಫೋನ್ ತೊಗೊಬೇಕಾದ್ರೆ ಒಂದು ಯೋಚನೆ ಮಾಡ್ತೀರಾ, ಅದೇನು ಅಂತ ಅಂದರೆ ಇದೇನಿದು Hybrid SIM Slot ಅಂತ. ಬನ್ನಿ, ಇಂದಿನ ವಿಡಿಯೋದಲ್ಲಿ ನಿಮಗೆ Hybrid SIM Slot ಅಂದರೆ ಏನು ಅಂತ ಫುಲ್ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಇವಾಗ ನನ್ನ ಕೈಲಿರೋದು Redmi 4 smartphone. ಈ ಸ್ಮಾರ್ಟ್ಫೋನ್ ಕೂಡ Hybrid SIM Slot ಹೊಂದಿದೆ. ಲೆಫ್ಟ್ ಸೈಡಲ್ಲಿ ಸ್ಮಾರ್ಟ್ಫೋನಲ್ಲಿ ನಿಮಗೆ ಹೈಬ್ರಿಡ್ ಸ್ಲಾಟ್ ಕೊಟ್ಟಿದ್ದಾರೆ ನೋಡಿ. ಈ ಟ್ರೇನೇ ನಾವು Hybrid SIM Slot ಅಂತ ಕರಿತೀವಿ. ಈ ಟ್ರೇಲಿ ಇಲ್ಲಿ ಕೆಳಗಡೆ ಇದರಲ್ಲಿ ನಿಮಗೆ SIM 1 ಅಂತ ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ SIM 2 ಅಂತ ಕೊಟ್ಟಿದ್ದಾರೆ. ಇಲ್ಲಿ SIM 1 ಅಂತಂದರೆ ನೀವು ಮೈಕ್ರೋ ಸಿಮ್ನ ಹಾಕ್ಬೋದು. ಇಲ್ಲಿ SIM 2 or TF ಅಂತ ಬರೆದಿದ್ದಾರೆ. ಇಲ್ಲಿ TF ಅಂತಂದರೆ ಟ್ರಾನ್ಸ್ ಫ್ಲ್ಯಾಶ್ ಮೆಮೊರಿ ಕಾರ್ಡ್ ಅಂತ. ಹಾಗಾದರೆ ಈ ಸ್ಲಾಟಲ್ಲಿ ನೀವು Nano Sim ಹಾಕ್ಬೋದು ಅಥವಾ ನೀವೊಂದು ಮೆಮೊರಿ ಕಾರ್ಡ್ನ ಹಾಕ್ಬೋದು. ಈಗ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು Micro Sim card ಹಾಕಿದ್ದೀನಿ ಮತ್ತು ಇಲ್ಲಿ ಒಂದು Nano ಸಿಮ್ನ ಹಾಕಿದ್ದೀನಿ. ಈ ಪೇರಲ್ಲಿ ನೀವು ಒಂದು Micro Sim ಹಾಕ್ಬೋದು ಮತ್ತು ಒಂದು Nano Sim ಹಾಕ್ಬೋದು. ಇದು ಒನ್ ಟೈಪ್. ಇನ್ನೊಂದು ಟೈಪಲ್ಲಿ ಏನು ಹಾಕ್ಬೋದು ಅಂದರೆ ಇಲ್ಲಿ Micro Sim ಹಾಕಿ ಇಲ್ಲಿ Nano Sim ಬದಲು ಮೆಮೊರಿ ಕಾರ್ಡ್ನ ಹಾಕ್ಬೋದು. ಒಂದು Micro Sim ಅಥವಾ ಒಂದು ಮೈಕ್ರೋ SD ಕಾರ್ಡ್ನ ಹಾಕ್ಬೋದು. ಇದಕ್ಕೆ ನಾವು Hybrid SIM Slot ಅಂತ ಕೊಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಎರಡು ಮೈಕ್ರೋ ಸಿಮ್ನ ಹಾಕೋಕ್ಕಾಗೋದಿಲ್ಲ ಅಥವಾ ಎರಡು Nano ಸಿಮ್ನ ಹಾಕೋಕ್ಕಾಗೋದಿಲ್ಲ. ಒಂದು Micro Sim, ಒಂದು ಮೆಮೊರಿ ಕಾರ್ಡ್, ಒಂದು Micro Sim, ಒಂದು Nano Sim ಮಾತ್ರ ಹಾಕೋಕ್ಕಾಗುತ್ತೆ. ಇದನ್ನೇ ನಾವು Hybrid SIM Slot ಅಂತ ಕರಿತೀವಿ. Hybrid ಸಿಮ್ ಸ್ಲಾಟಿಂದ ಏನು ಅಡ್ವಾಂಟೇಜು ಅಂತ ಕೇಳ್ತೀರಾ? ಈಗ ಎಷ್ಟೊಂದು ಸ್ಮಾರ್ಟ್ಫೋನ್ ಬರ್ತಾ ಇರೋದು ನಿಮಗೆ ನಾನ್ ರಿಮೂವಬಲ್ ಬ್ಯಾಟ್ರಿನ ರಿಮೂವ್ ಮಾಡೋಕ್ಕಾಗಿಲ್ಲ. ಜಸ್ಟ್ ಫೋನ್ ಸ್ಲಿಮ್ ಆಗಿ ಮತ್ತು ಲುಕ್ಕಾಗಿ ಕಾಣಿಸ್ಲಿ ಅಂತ ಮ್ಯಾನುಫ್ಯಾಕ್ಚರರು ಸ್ಪೇಸ್ನ ಸೇವ್ ಮಾಡೋದಕ್ಕೋಸ್ಕರ ನಿಮಗೆ ಈ ನ್ಯೂ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಈ Hybrid SIM ಸ್ಲಾಟಿಂದ ನಿಮಗೆ ಯಾವುದೇ ಪರ್ಫಾರ್ಮೆನ್ಸ್ ಆಗಲಿ, ಹ್ಯಾಂಗಿಂಗ್ ಪ್ರಾಬ್ಲಮ್ ಆಗಲಿ ಏನೂ ಸಂಬಂಧ ಇಲ್ಲ. ಇದು Hybrid SIM Slot just ಒಂದು ಸ್ಲಾಟ್ ಅಷ್ಟೇ. ಇದಕ್ಕೆ ಮೆಮೊರಿ ಕಾರ್ಡ್ ಹಾಕೋದಕ್ಕೆ ಮತ್ತು SIM card ಹಾಕೋದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ kannada gizbot.com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, thank you.